ಅದು ಮತ್ತೊಂದು ಬಂದ ಬಾಳೋ ಬೆಳಗುಂದಿ ಅದು ಹಾಡಿರ್ತೀನ.
ಯಾವುದು?
ಎದೆ ಹೇಳ್ತಾವಲ್ಲ.
ಯಾಕೆ ಎದೆ ಗಟ್ಟ ಹುಳ?
ಹಾ
ಇವತ್ತಿನ ದಿವಸ ಜಗಳ ಮಾಡ್ಬೇಕಾಗೈತಿ.
ಹಾ ಯಾರು ಜೋಡ ಮಾಡಾರ್ಯವ ಜಗಳ? ಕಮಿಟಿಯವ್ರ ಸಂಗಟ ಮಾಡವ್ರೋ ಏನ್ ಹಾಡೋರ್ ಸಂಗಟ ಮಾಡವ್ರೋ?
ಹಾಡೋರು ಹಾಡೋರು ತಮ್ಮ ಕಮಿಟಿಯವ್ರಿಗೆ ಯಾಕೋ?
ಹಾ ಹಾಡಾರ ಹಾಡಾರ ಅಂತ ಜಗಳ ಮಾಡಾರದ್ರಿ ಬೈ. ಕೊಡ್ಲಿ ಬಡಿಗಿ ಹತಾರ ಪಿಸ್ತೂಲ ಇಂಥ ಜಗಳ ಮಾಡಾರಂದ್ರೆ ಎಲ್ಲಿ ಇವತ್ತ?
ಕಮಿಟಿಯವ್ರನ್ನ ಜೈಲಿಗೆ ಕಳಿಸ್ಬೇಕಂದೇನ?
ಬಯಾರ.
ಏನು ಏನು?
ಹಾ ನಮ್ಮ ಕಡೆದು ಆರ್ ಸಿ ಬಿ ಇದ್ದಂಗ, ಅಚ್ಚಿ ಕಡೆ ಸಿ ಎಸ್ ಕೆ ಇದ್ದಂಗ ಅವ್ರದ್ದು.
ಇವತ್ತಿನ ದಿವಸ ತಮ್ಮ
ಅರವತ್ತು ಸಲ ಸೋತ್ರು ನಮ್ದು ಆರ್ ಸಿ ಬಿ.
ತರ್ತೇನ ಬಿಡುವುದಿಲ್ಲ, ಬೆಟ್ಟಾರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮಳವನಿಪ್ಪನ ಅದೊಂದು ಹಾಡ್ಬೇಕೆ, ಯಾಕಂದ್ರೆ ಮನೆ ಇಬ್ರು ಕೂಡ್ಯಾರ, ಅವ್ರದ್ದು ಒಂದು ಹಾಡ್ಬೇಕೆ.
ಯಾವುದು ಕೇಳು.
ಹಾ ಹೋದವ.
ಏನಾಗಿದ್ದ ಕುಣಿತಾಳ ಎತ್ತ ಕಟ್ಟ ಕೈ, ಬಾವ ಅಂದ ಬರ್ಸತಾಳ ಮೈಗೆ ಮೈ, ಬೆಟ್ಟ ಎಲ್ಲ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಸೈ.
ಹೌದು, ಈ ಒಂದು ಅಸಲ.
ಏನ್ ಮಾಡ್ಕೊಂಡ ಹೆಂಡತಿ ತೀರ ಹೋದ ಮೇಲೆ ಮತ್ತೆ ಬರ್ತಾಳೇನು? ಮಾಡ್ಕೊಂಡ ಹೆಂಡತಿ ತೀರ ಹೋದ ಮೇಲೆ ಮತ್ತೆ ಬರ್ತಾಳೇನು? ಮತ್ತೊಂದು ಮದುವೆ ಆಗ್ಬೇಕಂದರ ಮಕ್ಕಳು ಬಿಡ್ತಾರೇನೋ ಅಣ್ಣ, ಮಕ್ಕಳು ಬಿಡ್ತಾರೇನೋ ಅಣ್ಣ, ಮಕ್ಕಳು ಬಿಡ್ತಾರೇನೋ? ಹಾಡೋ ಸತ್ಯ ಶೀತರ್ ಹಾಡಿಕೆ ಭಕ್ತಿದಿಂದ ಹಾಡೋ ಸತ್ಯ ಶೀತರ್ ಹಾಡಿಕೆ ಶುದ್ಧ ಭಾವದಿ ಶುದ್ಧರನ ಜಪಿಸ ಭರತರ ಹುಡುಕೆ ಶುದ್ಧ ಭಾವದಿ ಶುದ್ಧರನ ಜಪಿಸ ಭಾರತರ ಹುಡುಕೆ.
ಭಕ್ತಿಯಿಂದ ಹಾಡೋ ಸತ್ಯ ಸಿದ್ಧರಾಡಿಕೆ, ಭಕ್ತಿಯಿಂದ ಹಾಡೋ ಸತ್ಯ ಸಿದ್ಧರಾಡಿಕೆ,
ಭಾವದ ಸಿದ್ಧರ ಜಪಿಸುವ ಬರುತ್ತರ ಹುಡುಕಿ. ಹೊತ್ತ ಭಾವದ ಸಿದ್ಧರ ನೆನೆಯುವ ಬರುತ್ತರ ಹುಡುಕಿ. ಏ ನೋಡುತ್ತ ನೋಡುತ್ತ ಆಹಾ ನೋಡುತ್ತ ನೋಡುತ್ತ ಆಗ ಹೊಯ್ತೆ ಶಾನೆ ಪಿರುತಿ. ನೋಡುತ್ತ ನಿನ್ನ ಆಗ ಹೊಯ್ತೆ ಶಾನೆ ಪಿರುತಿ. ಏ ಪಕ್ಕದಲ್ಲಿದ್ರೆ ಶಿವ ನಾನೇ ನೀನೆ ಪಾರ್ವತಿ. ಪಕ್ಕದಲ್ಲಿದ್ರೆ ಶಿವ ನಾನೇ ನೀನೆ ಪಾರ್ವತಿ. ಭಕ್ತಿಯಿಂದ ಹಾಡು ಸತ್ಯ ಸಿದ್ಧರಾಡಿಕೆ. ಭಕ್ತಿಯಿಂದ ಹಾಡು ಸತ್ಯ ಸಿದ್ಧರಾಡಿಕೆ. ಸುತ್ತ ಭವನ ಸಿದ್ಧರ ಜಪಿಸುವ ಬರುತ್ತರ ಹುಡುಕಿ. ಸುತ್ತ ಭವನ ಸಿದ್ಧರ ನೆನೆಯ ಬರುತ್ತರ ಹುಡುಕಿ. ಏ ಯುಗದಾಗ ಅಂಶದ ಮಾಡ್ಯಾನ ಧಡಕಿ. ಮಾದೇವ ಸಹಿತ ಮಗನಾಗಿ ಬಂದ ಧರಣಿಗೆ ಹೊಡಕೆ. ಏ ಮಾದೇವ ಸಹಿತ ಮಗನಾಗಿ ಬಂದ ಧರಣಿಗೆ ಹೊಡಕೆ. ಏ ಸರ್ವ ಸಾಹಿತ್ಯ ಕೊಟ್ಟು ಹೇಳಿದ ಮಾಡಂದ ಬಳಕೆ. ಸರ್ವ ಸಾಹಿತ್ಯ ಕೊಟ್ಟು ಹೇಳಿದ ಮಾಡಲು ಬಳಕೆ. ಸರ್ವ ಸಾಹಿತ್ಯ ಕೊಟ್ಟು ಹೇಳಿದ ಮಾಡಂದ ಬಳಕೆ. ಆ ಸಿದ್ಧರೊಳಗ ಮೆರಲಿ ಅಂತ ಹೆಚ್ಚಿನ ಸಿದ್ಧಟಿಕೆ. ಸಿದ್ಧರೊಳಗ ಮೆರಲಿ ಅಂತ ಹೆಚ್ಚಿನ ಸಿದ್ಧಟಿಕೆ. ಭಕ್ತಿಯಿಂದ ಹಾಡು ಸತ್ಯ ಸಿದ್ಧರಾಡಿಕೆ. ಭಕ್ತಿಯಿಂದ ಹಾಡು ಸತ್ಯ ಸಿದ್ಧರಾಡಿಕೆ. ಸುತ್ತ ಭಾವದ ಸಿದ್ಧರ ಜಪಿಸುವ ಬರುತ್ತರ ಹುಡುಕಿ. ಸುತ್ತ ಭಾವದ ಸಿದ್ಧರ ಜಪಿಸುವ ಬರುತ್ತರ ಹುಡುಕಿ. ಏ ನಡ ಹೊಟ್ಟೆ ನಗರ ಗರುಡ ನಿಂತದ ಹೊಕ್ಕಿ. ಗುರುತ ಹಿಡಿಯೋದಕ್ಕಾಗಿ ಅವ ಕೊಟ್ಟರದಕ್ಕೆ.
ಏ ಗುರುತ ಹಿಡಿಯೋದಕ್ಕಾಗಿ ಅವಾಗ ಕೊಟ್ಟರ ದಕ್ಕಿ. ಏ ತಪ್ಪಾಯ್ತೋ ಯಪ್ಪ ಅಂತ ಅಳ್ತನ ಬಿಕ್ಕಿ. ತಪ್ಪಾಯ್ತೋ ಯಪ್ಪ ಅಂತ ಅಳ್ತರ ಬೇಕಿ. ಆ ತಪ್ಪಾಯ್ತೋ ಯಪ್ಪ ಅಂತ ಅಳ್ತನ ಬಿಕ್ಕಿ. ಆ ಮುಂದೆ ಆಡಿ ನಾಗರಾಯಗೌಡ ವಾದಮನ ಮೊಕ್ಕಿ. ಮುಂದೆ ಆಡಿ ನಾಗರಾಯಗೌಡ ವಾದಮನ ಮೊಕ್ಕಿ. ಭಕ್ತಿಯಿಂದ ಹಾಡುತ್ತ ಸಂತರಾಡಿಕೆ, ಭಕ್ತಿಯಿಂದ ಹಾಡುತ್ತ ಸಂತರಾಡಿಕೆ. ಸಂತ ಭವನ ಸಿದ್ಧರ ಜಪಿಸ ಬರುತ್ತರ ಹುಡುಗಿ, ಸಂತ ಭವನ ಸಿದ್ಧರ ಜಪಿಸ ಬರುತ್ತರ ಹುಡುಗಿ. ಏ ಧರ್ಮವಂತರ ನೋಡಿ ಹಾಡು ಹೊಡೆದಂಗ ದಡಕಿ. ಮರ್ಮ ತಿಳಿದು ಕುಡಿದ ಜನ ಹೊಡಿತಾರ ಕ್ಯಾಕಿ. ಏ ಮರ್ಮ ತಿಳಿದು ಕುಡಿದ ಜನ ಹೊಡಿತಾರ ಕ್ಯಾಕಿ. ಏ ಅನಕಲಾಡಿದ್ರ ತಮ್ಮ ನಿನ್ನ ತೋರ್ತಾರ ಕಂಕಿ. ಅನಕಲಾಡಿದ್ರ ತಮ್ಮ ನಿನ್ನ ತೋರ್ತಾರ ಕಂಕಿ. ಅನಕಲಾಡಿದ್ರ ತಮ್ಮ ನಿನ್ನ ತೋರ್ತಾರ ಕಂಕಿ. ಆ ಕಾಡು ಕಾಲಕ ಹತ್ತಿದಂಗ ಲಂಕಕ ಬೆಂಕಿ. ಆ ಕಾಡು ಕಾಲಕ ಹತ್ತಿದಂಗ ಲಂಕಕ ಬೆಂಕಿ. ಭಕ್ತಿಯಿಂದ ಹಾಡುತ್ತ ಸಂತರಾಡಿಕೆ, ಭಕ್ತಿಯಿಂದ ಹಾಡುತ್ತ ಸಂತರಾಡಿಕೆ. ಸಂತ ಮಾಮನ ಸಿದ್ಧರ ಜಪಿಸ ಬರುತ್ತರ ಹುಡುಗಿ, ಸಂತ ಮಾಮನ ಸಿದ್ಧರ ಜಪಿಸ ಬರುತ್ತರ ಹುಡುಗಿ. ಏ ಧರ್ಮವಂತರ ನೋಡಿ ಹಾಡು ಹೊಡೆದಂಗ ದಡಕಿ. ಮರ್ಮ ತಿಳಿದು ಕುಡಿದ ಜನ ಹೊಡಿತಾರ ಕ್ಯಾಕಿ. ಏ ಅನಕಲಾಡಿದ್ರ ತಮ್ಮ ನಿನ್ನ ತೋರ್ತಾರ ಕಂಕಿ. ಏ ಅನಕಲಾಡಿದ್ರ ತಮ್ಮ ನಿನ್ನ ತೋರ್ತಾರ ಕಂಕಿ.
ಅನಕಲಾಡಿದ್ರ ತಮ್ಮ ನಿಂದು ತುರುತರ ಕಂಕಿ.
ಅನಕಲಾಡಿದ್ರ ತಮ್ಮ ನಿನ್ನ ತೋರ್ತಾರ ಕಂಕಿ. ಆ ಕಾಡು ಕಾಲಕ ಹತ್ತಿದಂಗ ಲಂಕಕ ಬೆಂಕಿ. ಆ ಕಾಡು ಕಾಲಕ ಹತ್ತಿದಂಗ ಲಂಕಕ ಬೆಂಕಿ.
ನೋಡಿ ನೋಡಿ ನೋಡಿದಂಗೆ ಯಾಕೆ ಹೋಗುತ್ತಿ? ನೋಡಿ ನೋಡಿ ನೋಡಿದಂಗೆ ಯಾಕೆ ಹೋಗುತ್ತಿ? ನನ್ನ ನೋಡಿ ನಾಚ್ಕೊತೈತೆ ನಿನ್ನ ಮೂರ್ತಿ, ನನ್ನ ನೋಡಿ ನಾಚ್ಕೊತೈತೆ ನಿನ್ನ ಮೂರ್ತಿ. ಭಕ್ತಿಯಿಂದ ಹಾಡುತ್ತ ಸಿದ್ಧರಾಣಿಗೆ, ಭಕ್ತಿಯಿಂದ ಹಾಡುತ್ತ ಸಿದ್ಧರಾಣಿಗೆ, ಪುಟ್ಟ ಭವನ ಸಿದ್ಧರ ಜಪಿಸ ಬರುತ್ತರ ಹುಡುಗಿ, ಪುಟ್ಟ ಭವನ ಸಿದ್ಧರ ಜಪಿಸ ಬರುತ್ತರ ಹುಡುಗಿ. ಏ ಆತ್ಮ ಬರುತ್ತ ತಮ್ಮ ಪರಮಾತ್ಮನ ಹುಡುಕಿ, ಅನ್ನ ಬಿಟ್ಟು ಬ್ಯಾರೆ ಇಲ್ಲ ತಿಳ್ಕೊ ಮಡಿಕೆ. ಏ ಮನ್ನ ಬಿಟ್ಟು ಬ್ಯಾರೆ ಇಲ್ಲ ತಿಳ್ಕೊ ಮಡಿಕೆ. ಆ ತೆಡ್ಡ ಹಚ್ಚ ಬ್ಯಾಡ ಸ್ವಲ್ಪ ತಿಳ್ಕೊ ಹೊಳಕೆ.
ಹಚ್ಚ ಬ್ಯಾಡ ಸ್ವಲ್ಪ ತಿಳ್ಕೊ ಹೊಳಕೆ.
ಏ ತೆಡ್ಡ ಹಚ್ಚ ಬ್ಯಾಡ ಸ್ವಲ್ಪ ತಿಳ್ಕೊ ಹೊಳಕೆ. ಆ ಜ್ಞಾನ ಎಂಬುದು ಬರ್ತಾದ ಆಮೇಲೆ ಹುಡುಕಿ, ಜ್ಞಾನ ಎಂಬುದು ಬರ್ತಾದ ಆಮೇಲೆ ಹುಡುಕಿ.
ಭಕ್ತಿಯಿಂದ ಹಾಡುತ್ತ ಸಿದ್ಧರಾಣಿಗೆ, ಭಕ್ತಿಯಿಂದ ಹಾಡುತ್ತ ಸಿದ್ಧರಾಣಿಗೆ, ಪುಟ್ಟ ಭವನ ಸಿದ್ಧರ ಜಪಿಸ ಬರುತ್ತರ ಹುಡುಗಿ, ಪುಟ್ಟ ಭವನ ಸಿದ್ಧರ ನೆನೆಯ ಬರುತ್ತರ ಹುಡುಗಿ.
ಏ ತಿಳಿಸಿ ಹೇಳ್ತೀನಿ ನಿನಗ ನಾ ತಿಳುವಳಿಕೆ, ಕುಂತಲ್ಲೇ ಹಾಕಬೇಡ ಸುಳ್ಳು ಗಣಕೆ. ಆ ಕುಂತಲ್ಲೇ ಹಾಕಬೇಡ ಸುಳ್ಳು ಗಣಕೆ. ಶರಣರ ಜೋಡಿ, ಆ ಶರಣರ ಜೋಡಿ ಸಾಯ್ಬ್ಯಾಡೋ ನೀ ಶರತ್ತಾಕಿ.
ಶರಣರ ಜೋಡಿ ಸಾಯ್ಬ್ಯಾಡೋ ನೀ ಶರತ್ತಾಕಿ.
ಆ ಶರಣರ ಜೋಡಿ ಸಾಯ್ಬ್ಯಾಡೋ ನೀ ಶರತ್ತಾಕಿ. ಆ ಹತ್ತಿ ಹತ್ತಿ ನಂಗ ಹೊಡ್ತಾರ ನಿನ್ನ ತಳಕಾಕಿ, ಹತ್ತಿ ಹತ್ತಿ ನಂಗ ಹೊಡ್ತಾರ ನಿನ್ನ ತಳಕಾಕಿ.
ಭಕ್ತಿಯಿಂದ ಹಾಡುತ್ತ ಸಿದ್ಧರಾಣಿಗೆ, ಭಕ್ತಿಯಿಂದ ಹಾಡುತ್ತ ಸಿದ್ಧರಾಣಿಗೆ, ಪುಟ್ಟ ಭವನ ಸಿದ್ಧರ ನೆನೆಯ ಬರುತ್ತರ ಹುಡುಗಿ, ಪುಟ್ಟ ಭವನ ಸಿದ್ಧರ ಜಪಿಸ ಬರುತ್ತರ ಹುಡುಗಿ.
ಏ ದಕ್ಷ ಬ್ರಹ್ಮಗ ಒಮ್ಮೆ ತಂದದ ರಕ್ಕೆ, ಹೇಳುವುದನ್ನ ಕೈಯಲ್ಲಿ ಸಿಕ್ಕು ಹಾಕ್ಯನು ರೆಕ್ಕೆ. ಆ ವೀರಭದ್ರನ ಕೈಯಾಗ ಸಿಕ್ಕು ಹಾಕ್ಯನು ಹೊಕ್ಕೆ.
ಶರಣರ ಜೋಡಿ ಆ ಶರಣರ ಜೋಡಿ ಸಾಯ್ಬ್ಯಾಡ ನೀ ಶರತಾಕಿ, ಶರಣರ ಜೋಡಿ ಸಾಯ್ಬ್ಯಾಡ ನೀ ಶರತಾಕಿ, ಶರಣರ ಜೋಡಿ ಸಾಯ್ಬ್ಯಾಡ ನೀ ಶರತಾಕಿ. ಅತ್ತಿ ಅತ್ತಿ ನಂಗ ಹೊಯ್ತಾರ ನಿನ್ನ ತರತಾಕಿ, ಅತ್ತಿ ಅತ್ತಿ ನಂಗ ಹೊಯ್ತಾರ ನಿನ್ನ ತರತಾಕಿ. ಭಕ್ತಿಯಿಂದ ಏ ಭಕ್ತಿಯಿಂದ ಹಾಡುತ್ತ ಸುಂದರಾಟಿಗೆ, ಭಕ್ತಿಯಿಂದ ಹಾಡುತ್ತ ಸುಂದರಾಟಿಗೆ, ಸುಂದ ಭವನ ಸುಂದರ ತಪ್ಪಿಸ ಬರುತ್ತಾರ ಹುಡುಗಿ, ಸುಂದ ಭವನ ಸುಂದರ ತಪ್ಪಿಸ ಬರುತ್ತಾರ ಹುಡುಗಿ.
ಓ
ಬೀರನ್ನ ಪ್ರಥಮದೊಳಗ ಬಂದು ಪಂಚಮುಖದ ಪರಮೇಶ್ವರನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತ,
ಓರಿ ಹೌದು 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 ಜ್ಞಾನಿ ಸುತ್ತ.
ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಹಾ, ಹೆಂಗ್ ಹೇಳಿದ್ರಿ ಇವ ಜ್ಞಾನಿಗಳ ಮಾತಾ?
ಶರಣೀಯರೊಳಗ ಉತ್ತಮ ಶರಣಿ ಎಂದು ಕೀರ್ತಿ ಪಡೆದ ಅಕ್ಕ ಮಾದೇವರ ವಚನ.
ಹೌದು ಹೌದು ವಚನ.
ಶರಣೀಯರೊಳಗ ಉತ್ತಮ ಶರಣಿ ಎಂದು ಕೀರ್ತಿ ಪಡೆದ ಅಕ್ಕ ಮಾದೇವರ ವಚನ.
ಹೌದು ಹೌದು ವಚನ.
ಭಕ್ತಿಯಲ್ಲಿ ಕುರಿ ಹಿಕ್ಕ್ಯಾದ ಲಿಂಗ ಕಂಡಾನ ಭಕ್ತ ಗೊಲ್ಲಾಳದ ಶರಣ.
ಹೌದು ಹೌದು ಭಕ್ತ ಗೊಲ್ಲಾಳದ ಶರಣ.
ನಮ್ಮ ದೇಶದ ಸಲುವಾಗಿ ತನ್ನ ಪ್ರಾಣಾನ ಮುಡಿಪಿಟ್ಟಾನೋ
ಯಾರ್ಯವ
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಹೇಳ.
ನೋಡಬೈ, ನಮ್ಮ ಅಣ್ಣನ ಕಂಪನಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಹೆಂಗ್ ಕೂಗ್ ಬರ್ತಾವ?
ಅದಕ್ಕ ಬೀರವನ್ನ ಏನ ಒಂದು ಮಾತು ಹೆಂಗ್ ನೆನಪಿಗೆ ಬರ್ತೈತಿಪ್ಪ ಅಂತ ಕೇಳಿದ್ರ,
ಓರಿ ಹಾ, ಹೆಂಗ್ ಬರ್ತದ್ರಿ?
ಹಲೋ, ಹಾಕಿದಂಗ ಸ್ಕೆಚ ಹಿಡ್ದಂಗ ಕ್ಯಾಚ,
ಹೌದು ಕ್ಯಾಚ.
ಹಾಕಿದಂಗ ಸ್ಕೆಚ ಹಿಡ್ದಂಗ ಕ್ಯಾಚ, ಇಲ್ಲಿ ನಡಿಬೇಕಾಗ್ಯಾವ ತಮ್ಮ ಹೊತ್ತು ಹೊಂಡತನ ಇಂಡಿಯಾ ಪಾಕಿಸ್ತಾನ ಮ್ಯಾಚ.
ಹೌದು ಹೌದು ಕ್ಯಾಚ. ಬಾಯಾರ, ಆ ನಮ್ಮ ಕಡೆದು ಆರ್ ಸಿ ಬಿ ಇದ್ದಂಗ, ಅಚ್ಚಿ ಕಡೆ ಸಿ ಎಸ್ ಕೆ ಇದ್ದಂಗ ಅವ್ರದ್ದು.
ಏನು ಇವತ್ತಿನ ದಿವಸ ತಮ್ಮ
ಅರವತ್ತು ಸಲ ಸೋತ್ರು ನಮ್ದು ಆರ್ ಸಿ ಬಿನೇ.
ಹೌದಿಲ್ಲ?
ಹೌದು.
ಒಂದ್ ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಬೀರಣ್ಣ ಇವತ್ತಿನ ದಿವಸ ಜಗಳ ಮಾಡ್ಬೇಕಾಗೈತಿ.
ಏನ್ರಿ ಬಾಯಿ ಒಂದ್ ಮಾತಾ? ಹಾ, ಯಾರು ಕೂಡ ಮಾಡಾರ ಜಗಳ? ಕಮಿಟಿಯವ್ರ ಸಂಗಟ ಮಾಡೋರು ಏನ್ ಹಾಡೋರ್ ಸಂಗಟ ಮಾಡೋರು?
ಹಾಡೋರು ಹಾಡೋರು ತಮ್ಮ ಕಮಿಟಿಯವ್ರಿಗೆ ಯಾಕು
ಹಾ, ಹಾಡಾರ ಹಾಡಾರ ಎಂತ ಜಗಳ ಮಾಡೋರದ್ರಿ ಬೈ? ಕೊಡ್ಲಿ ಬಡಿಗಿ ಹತಾರ ಪಿಸ್ತೂಲ ಇಂಥ ಜಗಳ ಮಾಡೋರಂದ್ರೆ ಏನ್ ಇವತ್ತ?
ಕಮಿಟಿಯವ್ರ ನಟ್ ಜೈಲಿಗೆ ಕಳಿಸ್ಬೇಕಂದೇನ?
ಬಾಯಾರ, ಇಲ್ಲಿ ಬಾಗಲಕೋಟ ಪೊಲೀಸ್ ಸ್ಟೇಷನ್ ನಮ್ಮ ಮಾಮ ಪಿ ಎಸ್ ಐ ಅದನ್ನ ತರ್ಲಾಕ ನಾ ರೆಡಿ ಇದೀನಿ.
ಏನು
ಜಗಳ ಯಾವತ್ತು ತೆಗಿಯೋರದ್ರಿ ಇವತ್ತ?
ಬೀರವನ್ನ ಇವತ್ತಿನ ದಿವಸ ಜ್ಞಾನದ ಜಗಳ ತೆಗಿಬೇಕಾಗೈತಿ.
ಹೋರಿ. ಹೌದು, ಎಂತ ತೆಗಿಯೋರ ಜ್ಞಾನ ಜಗಳ ಅಂದ್ರೆ ಏನು?
ಜ್ಞಾನದ ಜಗಳ ಏನಪ್ಪಾ ಅಂತ ಕೇಳಿದ್ರ, ಇವತ್ತಿನ ದಿವಸ ಬಸನಾಳದಿಂತ್ರ ಸುಚಿತ್ರನ ಕರ್ಸ್ಯಾರ, ಅಫಜಲ್ಪುರದಿಂತ್ರ ಪುಂಡ್ಲಿ ಕಣ್ಣನ್ ಕಳ್ಸ್ಯಾರ.
ಏನ್ರಿ ಬಾಯಾರ? ಹೌದವ ಹೌದು, ಇಬ್ರು ಕರ್ಸ್ಯಾರ.
ಆ ಇವ್ರಿಬ್ಬರು ಒಳಗ ಯಾರು ಶಾನೆ ಅದಾರೋ ಯಾರು ದೊಡ್ಡ ಅದಾರೋ ಅಂತ ನೋಡಾಕ ಇವತ್ತಿನ ದಿವಸ ಕರ್ಸ್ಯಾರ.
ಹೌದವ ಹೌದು, ನೋಡ ಕರ್ಸ್ಯಾರ ನಿಮ್ಮ ಇಬ್ಬರಿಗೆ ಅಣ್ಣ ತಂಗಿಗೆ. ಫೋಟೋ ಹೊಡ್ರ ಹುಡುಗ್ರ ಚಲೋ ಹೊತ್ನಾಗಿ. ಯೋ ನಮ್ಮ ಯಾಳ ಫೋಟೋಗ್ರಾಫರ್ ಅದಾನ್ರಿ ಅವ.
ಏಯ್ ಅದಕ್ಕ ಇರ್ಲಿ, ಇನ್ನೂ ಒಂದು ಮಾತು ಹೆಂಗ್ ನೆನಪಿಗೆ ಬರ್ತೈತಪ್ಪ ಅಂತ ಕೇಳಿದ್ರ,
ಓ ಇರ್ಲಿ. ಹಾ, ಇನ್ನೂ ಒಂದು ಮಾತು ಹೆಂಗೆವ?
ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ, ಜಗತ್ತಿನೊಳಗ ತಾಯಿನೇ ಶ್ರೇಷ್ಠ ಅಂತ ಹೇಳ್ಯಾರ.
ಹಾ, ಏನ್ ಹೇಳಾಕತ್ತೀರಿ ಬಾಯಿ? ಇಂಥ ಕೂಡಿ ಸಭಾದಾಗ ಜಗತ್ತಿನೊಳಗ ತಾಯಿನೇ ಶ್ರೇಷ್ಠ ಅಂತೇಳಿ ನಿಮ್ಮ ಮಾತೈತಿ.
ಹಾ,
ನಮ್ಮ ಡಗ್ಗ ಬಡಿಯವನಿಗೆ ಡೊಳ ಬಡಿಯವನಿಗೆ ನನಗಾಯ್ತು, ನಮ್ಮ ತಾಯಿ ಶ್ರೇಷ್ಠ ಇಲ್ಲವ.
ಮತ್ತಾರು
ನೋಡ್ರಿ, ನಮ್ಮ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಶ್ರೇಷ್ಠ. ಇದಕ್ಕೆ ಏನತ್ತೀವಿ ರೀ?
ಹೇಂತಿ ಹೆಚ್ಚ,
ನಿಮಗೆ ಯಾರು ಹೆಚ್ಚಪ್ಪ? ಹೆಂಡತಿ ಹೆಚ್ಚಿಲ್ಲ? ಹೌದು, ನನ್ನ ಪಾರ್ಟಿನೇ ಅದ. ಹೇಳಬ ಏನಾಯ್ತು ನೋಡ್ರಿ, ದಿನ ಒಂದ್ ಊರಿಗೆ ಹಾಡಕ್ ಹೋತೇವು.
ಹೇಂತಿ ಹೆಂಗ ಹೆಚ್ಚು? ಹಾ,
ಮೈ ತುಂಬ ಎಲ್ಲ ಗುಲಾಲ್ ಹಚ್ತಾರ, ಬಂಡಾರ ಹಚ್ತಾರ, ಅರ್ಬಿ ಒಗ್ಯಾಕ ಹೆಂಡ್ತಿ, ರೊಟ್ಟಿ ಹೊಡ್ಯಾಕ ಹೆಂಡ್ತಿ, ಮತ್ತ ಡುಬ್ದಾಗ ಕೈ ಹೋಗುದಿಲ್ಲ ಡುಬ್ಬ ತಿಕ್ಕ ಹೆಂಡ್ತಿ, ಇಟ್ಟೆಲ್ಲ ಮಾಡ್ತಾಳ. ಮತ್ತ ಹಾಡ್ಕಿ ಬರತ್ನ ಟಾಟಾ ಮಾಮಾತಾಳ, ಇದೆಲ್ಲ ಹೆಂಡ್ತಿ ಮಾಡ್ತಾಳ ಬೈ. ಮತ್ತೆ ಹೆಂಡ್ತಿ ಹಚ್ಚಲ್ಲ.
ಬೇರಣ್ಣ ನಿನ್ನ ಲೆಕ್ಕನ ನಿನ್ನ ಹೆಂಡತಿ ಊಟ ಕೊಡ್ತಾಳು, ಜಳಕ ಮಾಡಿಸ್ತಾಳು, ಡುಬ್ಬದಾಗ ಕೈ ಹಾಕಂಗಿಲ್ಲ, ಡುಬ್ಬದಾಗ ಡುಬ್ಬ ಡುಬ್ಬ ತಿಕ್ತಾಳು, ಮತ್ತ ಬರಾಗ ಟಾಟಾ ಮಾಡ್ತಾಳಂತ ನಿನಗ ಹೆಂಡತಿ ಹೆಚ್ಚ.
ಏ ಒಳ್ಳೆ ತಿಕ್ತಾಳ ನಾನು ಹೆಂಡ್ತಿ. ಹೌದು,
ನನ್ನ ತಾಯಿ ನಿನಗೇನು ಮಾಡಿಲ್ಲೇನು?
ಯಾರು ಮಾಡ್ತದೆ? ಅವ ಮುದುಕಿ ಮೂಲ ಕೂತದ, ತೊಂಬತ್ತು ವರ್ಷ ಆಗ್ಯಾದ, ಮತ್ತೆ ಯಾರು ನನ್ನ ಹೆಂಡತಿಗೆ ಐ ಮಲಕ ಒಂದ್ ರೊಟ್ಟಿ ಕೊಡ್ತಿ ಅಂತ ಕೇಳ್ತದ ಕೈ ಮುದುಕಿ ನನ್ನ ಹೆಂಡತಿಗೆ.
ಬೇರವನ್ನ ನೀ ಹುಟ್ಟಿ ಧರಣಿಗೆ ಬರ್ಬೇಕಾದ್ರ ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಒಂಬತ್ತು ತಿಂಗಳ ಒಂಬತ್ತು ದಿವಸ, ಒಂಬತ್ತು ತಾಸ, ಒಂಬತ್ತು ನಿಮಿಷ, ಒಂಬತ್ತು ಸೆಕೆಂಡ ಹೊಟ್ಟೆ ಕಟ್ಟಿಕೊಂಡು ಜೋಪಾನ ಮಾಡ್ಯಾವ ಬೀರಣ್ಣ.
ಹೋರೆ ಹೌದು, ನಾ ಹುಟ್ಟಿ. ಹೌದು ಬಯರ ಅದೇನ್ ದೊಡ್ಡದಾಗದಲ್ಲ, ಹುಟ್ಟೋತ್ನ ಬರೀ ದೀಡ್ ಕಿಲೋ ಐತಿ, ನೀವು ಹೊಟ್ಟೆ ಇಟ್ಕೊಂಡು ಜಾಪಾನ್ ಮಾಡೋದು ಇದೇನ್ ದೊಡ್ಡದಾಗದಲ್ಲ.
ಏನು ಇದೇನ್ ದೊಡ್ಡದಾಗದ?
ಹೌದು,
ನೀನು ಒಂದು ಹತ್ತು ಕಿಲೋ ಕಲ್ಲು ಹೊಟ್ಟಿ ಕಟ್ಕೊಂಡು ನೋಡುನು.
ತಮ್ಮ ದಿನ ಹಿರೇ ಚೀಲ ಹೊತ್ಕೊಂಡು ಕಬಲ ತಿರುಗಾಡ್ತೇವೆ, ಅದೇನ್ ದೊಡ್ಡದಾಗದ?
ಬೀರವನ್ನ ನೀ ಹುಟ್ಟಿ ಧರಣಿಗೆ ಬರ್ಬೇಕಾದ್ರ ನನ್ನ ತಾಯಿಗೆ ಸಾವಿರಾರು ಚೋಳ ಕಡದಟ್ಟ ತ್ರಾಸಾಗೈತೋ ಬೀರು.
ಹೋರಿ ಹೌದು ಬಯರ ಅಟ್ಟೇನ್ ತ್ರಾಸ್ ತಗೋತೇವೆ.
ಏನು?
ನಾವೇನ್ ಫೋನ್ ಹಚ್ಚಿಲ್ರಿ, ಮೆಸೇಜ್ ಮಾಡಿಲ್ರಿ.
ಹಾ,
ಅವ್ರ ಅಡೇನ್ ಹಡ್ದಾರ, ನಾವು ಹುಟ್ಟ ಹುಟ್ಟಿ ಅವ್ರು ಎದಕ್ ಹಡ್ದಾರ ನಿಮ್ಗೆ ಗೊತ್ತಿಲ್ರಿ?
ಯಾಕೆ ಹಡ್ದ್ರು?
ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನುವ ಹಸೆಕಾಯಿ ಹಡ್ದಾರ. ಹೌದು,
ಒಳ್ಳೆ ನೀ ಹುಟ್ಟಿ ಬರ್ಬೇಕಾದ್ರ ಕೊಬ್ಬರಿ ಬೆಲ್ಲ ತಿಂದಿರ್ಬೇಕು ಅವರು.
ಕೊಬ್ಬರಿ ಬೆಲ್ಲ ತಿಂದಾರೋ ಏನ್ ಯಾರ್ಯಾರು ಕರಿ ಮಣ್ಣು ತಿಂದಾರೋ ಯಾರಿಗ್ ಗೊತ್ತವ?
ಬೀರವನ್ನ ನೀ ಸಣ್ಣವಿದ್ದಾಗ ನನ್ನ ತಾಯಿ ಒಂದು ಜೋಗಳ ಹಾಡ ಹಾಡ್ಯಾಳ.
ಹೋರಿ ಹಾ, ಹೆಂಗ ಅಡ್ಯಾವ ಜೋಗಳ?
ನೀ ಅಂಗಳದಾಗ ಹೆಸ್ಗಿ ಮಾಡ್ಕೊಂಡ ಕಾಲಕ್ಕ ನನ್ನ ತಾಯಿ ಆಗಿರ್ತಕ್ಕಂಥಕ್ಕೆ ಅಡಿಗೆ ಮನ್ಯಾಗ ಕೂತು ಊಟ ಮಾಡ್ತಿತ್ತು.
ಹೌದು ಏ ಮಾಡ್ತಿತ್ತಲ್ಲ ನಿಮ್ಮ ತಾಯಿ.
ಆ ಊಟ ಮಾಡ್ತಿರ್ತಕ್ಕಂತ ತಾಟನ ಸೈಡಿಗೆ ಇಟ್ಟ ನಿನ್ನ ಹೇಸ್ಗಿ ಬೆಳೆದ ನಿನ್ನ ಮಾರಿ ತೊಳೆದ
ಹಾ, ಕರಿ ಮಾರಿ ಪೌಡರ್ ಹಚ್ಚಿ.
ನಿನ್ನ ಕರಿಮಾರಿ ಪೌಡರ್ ಹಚ್ಚಿ ಕಾಡಿಗೆ ಹಚ್ಚಿ ಒಂದು ಜೋಳ ಹಾಡ ಆಡ್ಯಾಳ.
ಹೌದು.
ಅವಾಗ
ಹಾ, ಏನ್ ಹಾಡ್ಯಾವ ನಿಮ್ಮವ್ವ?
ಆಡಿ ಬಾಣನ ಕಂದ ಅಂಗಾಲ ತೊಳೆದೇನ,
ಹೌದು ಹೌದು, ಹಂಗಲ್ಲ ತೊಳೆದೇನ
ಆಡಿ ಬಾಣನ ಕಂದ ಅಂಗಾಲ ತೊಳೆದೇನ, ತೆಂಗಿನ ನೀರ ತಕ್ಕೊಂಡ ನಿನ್ನ ಬಂಗಾರ ಮಾರಿ ತೊಳೆದೇನ ಅಂತ ಲಟಕಿ ಮುರಿದ ಅವಾಗ ತಾಯಿ.
ಬಾಯಾರ.
ಏನು
ಅವಾಗ ಹಂಗ ಲಟ್ಕಿ ಮುರ್ದಾಳ ಕರೆ, ಈಗ ಬೇರೆ ಮುರ್ಲತ್ತಾಳ ಲಟ್ಕಿ.
ಈಗ ಹೆಂಗ್ ಮುರಿತಾರ
ಏ ಕರ್ ನಿನ್ನ ಹಾಟೆ ನಿನ್ನ ಹೆಂಡತಿ ಕರ್ಕೊಂಡು ಇಟ್ಟ ಮಿಟ್ಟಿಗೆ ಕಪ್ಪಿ ತೋಡಿಗೆ ಹೋಗಿ ಹೋಗ್ತೇಳಿ, ಈಗ ಲಟ್ಕಿ ಮುರ್ಲತ್ತಾಳ. ಇದಕ್ಕೆ ಏನತ್ತಿ ಬೈ?
ಬೀರವನ್ನ? ಏ ನಮ್ ನಿಮ್ಮಂತವ್ರು ಅಷ್ಟೇ ಅಲ್ಲ, ಜಾನಪದ ಕವಿಗಳು ಹೇಳಾರ ಕೇಳು.
ಹಾ, ಹೆಂಗ ಹೇಳ್ಯಾರ ಜನಪದ ಕವಿಗಳು?
ದುಡ್ಡು ಕೊಟ್ಟರೆ ಬೇಕಾದ ಸಿಗ್ತೈತಿ ಜಗದಲ್ಲಿ ಕಾಣೋ, ರೊಕ್ಕ ಕೊಟ್ಟರೆ ಬೇಕಾದ ಸಿಗ್ತೈತಿ ಜಗದಲ್ಲಿ ಕಾಣೋ, ಆ ಹಡೆದ ತಾಯಿಯನ್ನ ಕಳ್ಕೊಂಡ ಮ್ಯಾಲ ಮತ್ತೆ ಬರ್ತಾಳೇನೋ ತಮ್ಮ ಮರಳಿ ಬರ್ತಾಳೇನೋ, ತಮ್ಮ ಮರಳಿ ಬರ್ತಾಳೇನೋ.
ಬಾಯಾರ, ನಿಮ್ಮ ಅವನ್ ಮ್ಯಾಗ ಅಟ್ಟೆ ಅನ್ನೋದಿಲ್ರಿ, ನಮ್ಮ ಹೆಂಡ್ರ ಮ್ಯಾಗೂ ಬರ್ದಾರಿ ಅದು ಹಾಡ್ರಿ.
ಏನು? ಹಾ
ಏ ಪಕ್ಕಿ ಹಾಡೋ ಪಕ್ಕಿ ಅವಾಗಿ ಒಂದ್ ಹಸನ
ಏನ್ ಮಾಡ್ಕೊಂಡ ಹೆಂಡತಿ ತೀರ ಹೋದ ಮೇಲೆ ಮತ್ತೆ ಬರ್ತಾಳೇನೋ, ಮಾಡ್ಕೊಂಡ ಹೆಂಡತಿ ತೀರ ಹೋದ ಮೇಲೆ ಮತ್ತೆ ಬರ್ತಾಳೇನೋ, ಮತ್ತೊಂದು ಮದುವೆ ಆಗ್ಬೇಕಂದರ ಮಕ್ಕಳು ಬಿಡ್ತಾರೇನೋ,
ಅಣ್ಣ ಮಕ್ಕಳು ಬಿಡುತ್ತಾರೇನೋ, ಅಣ್ಣ ಮಕ್ಕಳು ಬಿಡುತ್ತಾರೇನೋ.
ಬಾಯಾರ, ಮತ್ತೊಂದು ಹೆಂಡತಿ ಮಾಡ್ಕೋಬೇಕಂದ್ರೆ ಮಕ್ಳು ಹೆಂಗ್ ಬಿಡ್ತಾರ ಬೈ?
ಏನು ಬೇರವನ್ನ ಇಂತ ಕೂಡಿದಂತ ಸಭದೊಳಗೆ ಹೆಂಡತಿ ಹಾಡ ಹಾಡ್ತಿರ್ಲ, ನಾಚಿಕ್ ಬರೋದಿಲ್ಲ ನಿಮಗ?
ಹೋರಿ. ಏ ನಮ್ಗೆ ಯಾಕೆ ನಾಚಿಕೆ ಬರ್ತದೆ? ಕೋಣ ಹೆಂಡ್ರ ಹೆಂಡ್ರ ಸಲುವಾಗಿ ಯಾರು ನಾಚಿಕೆ ಬರ್ತದ?
ಬೇರವನ್ನ ಹೆಂಡತಿ ಸತ್ತ ಅಂದ್ರೆ ಒಂದು ತರಕ್ ಬಂದಿತ್ತು, ಎರಡ್ ತರಕ್ ಬಂದಿತ್ತು, ಬೇಡ ಹತ್ತು ತರಕ್ ಬಂದಿತ್ತು ಕರೆ.
ಓ ಹಾ, ಇದಕ್ಕೇನ್ ಅಡಚಣೆ ಆಗೈತ್ರಿ
ಆ ಹಡ್ದಿರ್ತಕ್ಕಂತ ತಾಯಿ ಸತ್ತ ಅಂದ್ರ ಹೊಳ್ಳಿ ಸಿಗಂಗಿಲ್ಲ ಅಂತ ಹೇಳ್ಯಾರು.
ಬಾಯಾರ? ಏನ್ ಹೇಳತ್ರಿ? ಹ್ಯಾಂತಿ ಸತ್ತಂದ್ರ ಒಂದ್ ತರ್ಲಾ ಬರ್ತದ, ಎರಡ್ ತರ್ಲಾ ಬರ್ತದ ಅಂತ ಹೇಳತ್ತಾರ ಅವರು. ಆದ್ರ ಬೈ, ಮೊದಲಿನ ಗಾಡಿಯಾಗಿ ಎರಡನೇ ಗಾಡಿ ಬರತ್ತ.
ಏನಂತ ಏ
ಓ
ಬೇರವನ್ನ ನಿನಗ ಲಾಸ್ಟ್ ಫೈನಲ್ ಒಂದೇ ಒಂದು ಮಾತು ಕೇಳ್ತೀನಿ.
ಏನ್ ಕೇಳಾರಂದ್ರಿ ಫೈನಲ್ ಮಾತು?
ನೀವು ಹುಟ್ಟಿ ಧರಣಿಗೆ ಬರ್ಬೇಕಾದ್ರ,
ಹಾ, ಈ ಡಕ್ಕ ಬಡ ತುಕ್ಕೆ ಹೊಟ್ಟಿದ ಅರ್ವಿ ಬರ್ಬೇಕಾದ್ರ
ನೀನು ಈ ರೇಂಜಿಗೆ ಬೆಳೆದು ಬರ್ಬೇಕಾದ್ರ
ಏ ಕಂಡ ಬಿಟ್ರಿ ಏನ್ ನಮ್ಮದು ಜೀವದು. ಹಾ
ತಾಯಿ ಮಲ್ಲಿ ಹಾಲು ಕುಡಿದು ಬೆಳೆದೆ.
ಏ ಬೈ, ಒಟ್ಟ ಒಟ್ಟ ಸುಳ್ಳು ಹೇಳೋದಲ್ರಿ ನಾವು.
ಮುಂದ್ಸರಿ ಮುಂದ್ಸರಿ
ನಾವು ನಂದಿನಿ ಪ್ಯಾಕೆಟ್ ಹಾಲು ಕುಡ್ದೇವ್ರಿ.
ಯಾವ ಪ್ಯಾಕೆಟ
ನಂದಿನಿ ನಂದಿನಿ ಪ್ಯಾಕೆಟ್ ರೀ. ಇವ ಇವ ಜರ್ಸಿ ಹಾಕ ಹಾಲು ಕುಡ್ದಾರ ನೋಡ್ರಿ, ಬಾಡಿ ಹಂಗ ಸಲ್ಮಾನ್ ಖಾನ ಏನ.
ಅಯ್ಯೋ ಬೇರೆಯನ್ನ ಇಂತ ಕೂಡಿದಂತ ಸಭದೊಳಗ ಈ ಶಿವಸ್ಥಾನದೊಳಗ ಭಂಡಾರದಂದ್ರ ಬೆಂಕಿ ಇದ್ದಂಗ ಬೆಂಕಿ ಹಾಕೋತ ಹೊಟ್ಟೆ ಸುಳ್ಳು ಹೇಳಕ್ ಹೋಗ್ಬೇಡ.
ಹೋರಿ ಭಯಾರ, ಒಟ್ಟ ಸುಳ್ಳು ಹೇಳೋದಲ್ರಿ. ಹುಟ್ಟನ ಪೆಟ್ಟಿಗೆ ಎಂಟು ದಿನ ಸಕ್ಕರೆ ನೀರು ಹಾಕಿರ್ಬೇಕಾರೆ ಕೇಳಿ ಅವ್ರಿ, ಹಾಕಿದಿಲ್ರಿ? ಹಾ
ನಿಂಗೆ ಹೇಳಿದ್ನ್ಯಾ, ಭಂಡಾರ ಅಂದ್ರೆ ಬೆಂಕಿ ಇದ್ದಂಗ ಬೆಂಕಿ ಹಾಕೋತ ಸುಳ್ಳು ಹೇಳ್ಬೇಡ ಗುರು.
ಬೈ, ಒಟ್ಟ ಸುಳ್ಳು ಹೇಳಿದ್ರ ಖರೆ ಮುಕ್ ಮುಕ್ ಕುಡ್ದೇವ್ರಿ ನಿಂತ್ಕಂಡ.
ಹೆಂಗ
ಮುಖ ಮುಖ ಕುಡ್ದು ಯಾರು ನಿಂತ್ಕಂಡ ಬಾಯಿ.
ಕೊಡ್ದಿಯಲ್ಲ ಏನು?
ಆದ್ರೂ ನಿನ್ನ ತಾಯಿ ಗುಣ ಹೆಸಿನೇ ತಿನ್ನ.
ಮತ್ತೇನ್ ಮಾಡಿದ್ರು?
ನಮ್ಮ ಮಕ್ಕಳಂದ್ರ ಬಡ್ಡ್ಯಾಗ ದರ ದರ ಎಳಿತಿರ್ತಾರ, ಮಗಳ ಮಕ್ಕಳಂದ್ರ ಹೆಗರ್ನಾಗ ಕುನ್ಸ್ಕೊಂಡಿರ್ತಾರ.
ಹಾ,
ಇದ್ರಿಗೆ ಬಂದವ್ರು ಕೇಳ್ತಾರ, ಐ ಸಂಗವಕ್ಕ ಮತ್ತ ಮ್ಯಾಗಿಂದ ಯಾರ್ದು?
ಏನಂತ
ಏ ಮಗಳು ಮಲ್ಲವಂದು ಬಡ್ಡೆ ಆ ಕಣ್ಣಿನ ಹಾಟೆ ಬೀಗಂದು.
ತಳಗಿಂದು? ಅವ್ರು ಯಾಕೆ ಹಂಗ ಮಾಡ್ತಾರ ನಿನಗೆ ಗೊತ್ತಿಲ್ಲ.
ಯಾಕೆ ಮಾಡ್ತಾರೆ?
ಮಗಳ ಮಕ್ಕಳಂದ್ರೆ ದೂರತ್ತ ಕೊಟ್ಟಿರ್ತಾರ, ನಿನ್ನ ಮಕ್ಕಳಂದ್ರೆ ಇಲ್ಲೇ ಇರ್ತಾರ ಹಂಗ ಮಾಡ್ತಾರ ಅವ್ರು.
ಹಾ ಹಾ ಹಿಂಗ್ ಮಾಡ್ತಾರೆ ಏನ್ರಿ ಜಗತ್ತಿನೊಳಗ?
ಅದಕ್ಕೆ ಜಗತ್ತಿನೊಳಗ ತಾಯಿನೇ ಶ್ರೇಷ್ಠ ಅಂತ ಹೇಳ್ತಾರೆ ಬಿರೋಣ. ಇರ್ಲಿ, ಬಹಳಷ್ಟು ಮಾತಾಡಿ ಇಲ್ಲಿ ಕೂಡಿರ್ತಕ್ಕಂಥ ದೈವಿಕ ಮಾತೇನಿಲ್ಲ.
ಇರ್ಲಿ. ಹೌದು.
ಆ ಇಲ್ಲಿ ಕೂಡಿರ್ತಕ್ಕಂಥ ತಂದಿ ಬಳಗಕ್ಕ, ತಾಯಿ ಬಳಗಕ್ಕ, ಅಣ್ಣನ ಬಳಗಕ್ಕ, ಅಕ್ಕನ ಬಳಗಕ್ಕ ಏನ್ ಕೇಳ್ಕೊಳ್ಳೋದಪ್ಪ ಅಂತ ಕೇಳಿದ್ರ, ದಿನನಿತ್ಯ ಕಾರ್ಯಕ್ರಮ ಇರುವುದರಿಂದ ಹಾಡುದ್ರಲ್ಲಾಗ್ಲಿ, ಮಾತಾಡೋದ್ರಲ್ಲಾಗ್ಲಿ, ಬಾರ್ಸಾಡೋದ್ರಲ್ಲಾಗ್ಲಿ, ಮೇಲಾಗಿ ಸೂರಿನಲ್ಲಾಗಲಿ ಏನಾದ್ರೂ ತಪ್ಪು ತಡಿ ಆಗತ್ತಾವ.
ಹಾ ಏನ್ ಹೇಳೋರದ್ರಿ ಬೈ? ಹಾ ಏನ್ ಕೇಳ್ಕೊರದ್ರಿ? ಹೌದೇ ಹೌದು, ಸ್ವಲ್ಪ ಏ ಅಲ್ಲಕತ್ತಾವ ಬೈ.
ತಪ್ಪು ಆಗಿರ್ತಕ್ಕಂತ ನಿಮ್ಮ ಮನೆ ಒಳಗ ಮಕ್ಕಳು ತಪ್ಪು ಮಾಡಿದಾಗ ಹೆಂಗ ತಿದ್ದಿ ಬುದ್ಧಿ ಹೇಳ್ತೀರ ನೋಡು.
ಹೌದು,
ಇವತ್ತಿನ ದಿವಸ ಅದೇ ರೀತಿ ಆಲಿಸ್ತೀರಂತ ತಿಳ್ಕೊಂಡ ಐನ ಅಣ್ಣನ ಬಳಗಕ್ಕ ಜನಪದ ಬೇಕಾಗ್ಯಾವ.
ತಿಳ್ಕೊಂಡು ಹಾ ಕೇಳಿ ಅಣ್ಣನ ಬಳಗದವ್ರು ಜಾನಪದ ಹಾಡತ್ತೇಳಿ ಎಲ್ಲ ಜೋರ್ ತಾಳಿ ಹೊಡೆದ್ರೆ ಜಾನಪದ ಹಾಡುದೇ ಹೊಡ್ರಿ ತಾಳಿ ಹೊಡ್ರಿ. ಭಯವರ ಆ ಆಲಿ ಕೂತ್ ನಮ್ಮ ಮಾವ ತಾಳಿ ಹೊಡಿಲಿಲ್ಲ.
ಬಾ,
ಯಾಕೆ ಹೊಡಿಲಿಲ್ಲ ಅವರು?
ಯಾಕೆ ಹೊಡಿಲಿಲ್ಲ?
ಅವ್ರ ಕೈಯಾಗ ಕುಸ್ಕೊಳದವ್ರಿ.
ಅದಕ್ಕ ಇರ್ಲಿ.
ಏ ಹೊಸದ ಒಂದು ಪರ್ಸು ಕೋಲೂರ್ನ ಹಾಡು ಎತ್ತಿನ ನಡು ಊರಾಗ
ಯಾವುದು ನಡುವೂರಾಗ ಕಡವಾದ ಕಡಲಿ ತರ್ತನ ಬಿಡೋದಿಲ್ಲ, ಬೆಟ್ಟಾರ ಜಾತಿ ಮಗಳಲ್ಲ, ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಬಾಯರ ಏನು ನಮ್ಮ ಪರ್ಸು ಕೋಲೂರ್ನ ಹಾಡಿದ್ರೆ ಅದು ಮಾಡೋ ನಿಪುಣ ಅದೊಂದು ಹಾಡ್ಬೇಕೆ.
ಏನು ಯಾವುದು
ಯಾಕಂದ್ರೆ ಮನೆ ಇಬ್ರು ಕೂಡ್ಯಾರ, ಅವ್ರದ್ದು ಒಂದು ಹಾಡ್ಬೇಕೆ.
ಕೇಳು.
ಹಾ ಹೋದವ.
ಏನ ಗಿಚ್ಚ ಕೋಣಿ ತಳರೆತ್ತ ತಕ್ಕ ಕೈ ಬಾವ ಅಂದ ಬರ್ಸ ತಾಳ ಮೈಗೆ ಮೈ ಬೆಟ್ಟ ಎಲ್ಲರ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಸೈ.
ಹೌದು, ಯಾನ್ ಅಯ್ಯೋ ಹುಡುಗ ಯಾನ್ ಸೊಯ್ ತಿಳಿಲಿಲ್ಲ ನಮಗೆ.
ಅದಕ್ಕ ಇರ್ಲಿ ಗುರಣ್ಣ.
ಬೈ ಅದು ಮತ್ತೊಂದು ಬಂದ ಬಾಳೋ ಬೆಳಗುಂದ ಅದು ಹಾಡಿರ್ತೀನ.
ಯಾವುದು
ಎದೆ ಹೇಳ್ತಾವಳ.
ಯಾಕೆ ಎದ್ಯಾಗ ಅಟ್ಟ ಹೇಳ್ತಾವ ಹುಳ?
ಹಾ ಅಲ್ಲಿ ಎಟ್ಟೆ ಹೇಳ್ತಾವ್ರಿ. ಹೋಲೆ ಇರ್ಲಿ.
ಅದಕ್ಕ ಇರ್ಲಿ ಗುರಣ್ಣ. ಬಹಳಷ್ಟು ಮಾತಾಡಿ ಇಲ್ಲಿ ಕೂಡಿರ್ತಕ್ಕಂಥ ದೈವ ಜಗುವಂತ ಮಾತೇನಿಲ್ಲ.
ಇಲ್ಲ ಇನ್ನೊಂದು ಓಲ್ಡ್ ಜನಪದ, ಓಲ್ಡ್ is gold ಅಂದಾರ ಹಳಿದು.
ಓಲ್ಡ್
ಕಬ್ಬಿನ ಹೊಲದಾಗ ವಾಸ ಅದು ಹಾಡಿರ್ತೀನ.
ಕೇಳು.
ಹಾ ಹೋಲೆ ಓ ಸಾಕ್ರಿ. ಹಾ ಶಿವಕಂತ ಪೂಜಾರಿ ಹಾಡತ್ ನೋಡವೈ. ಫಸ್ಟ್ ನೈಟ್ ದಿವಸ ಏನು ಮಾಡಿಲ್ಲ ಗಂಡ ಅದು ರೀ.
ಹೇ, ಅದಕ್ಕ ಓಲ್ಡ್ ಜನಪದ ಕೇಳು.
ಹಾ ಹೋಲೆವ.
ಮದುವೆ ಐತಿ ಅಂತ ಹೇಳಿ ಮನಿಯೆಲ್ಲ ಹಡ್ಡಡ್ಡಿ ಮಾಡ್ಯಾರನೆಲ್ಲ.
ನಟ್ಟ ನಡುವರ್ಗ ತಟ್ಟನೆ ಮುರಿದಿದ್ದ ಹೃದಯ ಪಲ್ಲಕ್ಕಿ. ಮದುವೆತಿ ಆ ಮದುವೆತಿ ಅಂತ ಹೇಳಿ ಮನೆಯೆಲ್ಲ ಹಡ್ಡಡ್ಡಿ ಮಾಡ್ಯಾರ ನೆಲ್ಲಕ್ಕೆ. ನಟ್ಟ ನಡುವರ್ಗ ತಟ್ಟನೆ ಮುರಿದಿದ್ದ ಹೃದಯ ಪಲ್ಲಕ್ಕಿ. ಅದಕ್ಕೆ ಇರ್ಲಿ ಬೀರೋನ
ಇರ್ಲಿ ಅವ ಎಲ್ಲ ಒಂದೇ ಸಂದಿಗೆ ಹಾಡಿ. ಹಾ, ಇನ್ನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮ್ಯಾಗ ಮುಗಿರತ್ತಿನ.
ಕೇಳು.
ಹಾ, ಹೋಲೆ.
ರಾಯಣ್ಣನ ಸರ್ಕಲಕ ಅದೆಲ್ಲ ಬಿಟ್ಟಿ ನನ್ನ ಪಾದ ನೋಡಲಾರದ ಸುಮ್ಮನೆ ಹೊರಟೆ. ರಾಯಣ್ಣನ ಸರ್ಕಲಕ ಅದೆಲ್ಲ ಬಿಟ್ಟಿ ನನ್ನ ಪಾದ ನೋಡಲಾರದ ಸುಮ್ಮನೆ ಹೊರಟೆ. ಕುರುಬಾರ ಆ ಕುರುಬಾರ ಏ ಕುರುಬಾರ ಹುಡುಗನ್ನ ತಿಳಿಬ್ಯಾಡ ಹಗರ, ಕುರಿಯಾಗ ಬಿಟ್ಟಂಗ ಬೀಜದ ಟಗರ. ಕುರುಬಾರ ಹುಡುಗನ್ನ ತಿಳಿಬ್ಯಾಡ ಹಗರ, ಕುರಿಯಾಗ ಬಿಟ್ಟಂಗ ಬೀಜದ ಟಗರ.
ಹೌದು, ಇನ್ನು ಅಣ್ಣಗಳ ಮ್ಯಾಗ ಹಾಡದ್ರಿ, ಇನ್ನು ಅವ್ವಗಳ ಮ್ಯಾಗಿಂದು ಅಪ್ಪಗಳ ಮ್ಯಾಗಿಂದ ನಾನು ಹಾಡಿರ್ತೀನ.
ಹೊಡಿತಾರ ನಮ್ಮನ್ನ ಅವ್ರು.
ಏ ಹೊಡೆದಿಲ್ಲ ಬೈ, ನಿಮ್ಮ ಅವ್ವಗಳ ಮ್ಯಾಗಿಂದ ಹಾಡಿ ಕಡಿ ತವ್ರ ಮನೆಗೆ ಬಂದಿರಿ ಅಂದ್ರ.
ತವರ ಮನೆಗೆ ಬಂದಿನಂದ್ರ ತಾಯಿಗೆ ಕಾಡು ಬೇಡಿಸ್ಕೊಂಡು ಹೋಗೋದು ಕೇಳು.
ಹಾ, ಏನ್ ಇಸ್ಕೊಳ್ಳೋರದ್ರಿ?
ಅವ್ವ ತವರಿಗೆ ನಾ ಬಂದ್ರ ಬಂಗಾರ ಬಳೆ ಮಾಡಿಸಿಕೊಡಬೇಕ. ಅವ್ವ ತವರಿಗೆ ನಾ ಬಂದ್ರ ಬಂಗಾರ ಬಳೆ ಮಾಡಿಸಿಕೊಡಬೇಕ. ಅವ್ವ ರೇಷ್ಮೆ ಸೀರೆ ನೀವು ನನಗ ಕೊಡಬೇಕ. ಅವ್ವ ರೇಷ್ಮೆ ಸೀರೆ ನೀವು ನನಗ ಕೊಡಬೇಕ. ಅದಕ್ಕೆ ಚಾಲೆಂಜ್ ಆತಿ ಕೇಳು.
ಹಾ, ಹೋದವ.
ನೋಡಿ ನೋಡಿ ನೋಡ್ದಿದಂಗೆ ಯಾಕೆ ಹೋಗುತ್ತಿ? ನೋಡಿ ನೋಡಿ ನೋಡ್ದಿದಂಗೆ ಯಾಕೆ ಹೋಗುತ್ತಿ? ಆ ನನ್ನ ನೋಡಿ ನಾಚ್ಕೊತೈತೆ ನಿನ್ನ ನನ್ನ ನೋಡಿ ನಾಚ್ಕೊತೈತೆ ನಿನ್ನ ಮೂವತ್ತಿ. ಭಕ್ತಿಯಿಂದ ಹಾಡು ಸತ್ಯ ಸುಂದರಾಟಕ್ಕೆ, ಭಕ್ತಿಯಿಂದ ಹಾಡು ಸತ್ಯ ಸುಂದರಾಟಕ್ಕೆ, ಸುತ್ತ ಬರುವ ಕಿದ್ದರ ನೆಬಿಸ ಬರತರ ಹುಡುಗಿ, ಸುತ್ತ ಬರುವ ಕಿದ್ದರ ನೆಬಿಸ ಬರತರ ಹುಡುಗಿ. ಏ ಬಸನಾಯರ ಸುಟ್ಟದ ಬೊಕ್ಕಿ, ಆ ಕಲ್ಯಾಣ ಆದಿತ್ಯಳ ಸುಟ್ಟದ ಬೊಕ್ಕಿ. ಬಿದ್ದಿ ತೆಳಗ್ ಹಂಗ್ಯಾಕ ಸಕನಾಳ ಗುರ್ಲಿಂಗ ಸಾಹಿತ್ಯ ಕೊಡ್ಲಂಗ ಮುತ್ತಿನ ಪಲ್ಲಕ್ಕಿ.
ಗುರ್ಲಂಗ ಸಹಿತ ಕೊಡ್ಲಂಗ ಮುತ್ತಿನ ಪಲ್ಲಕ್ಕಿ.
ಏ ಸಕನಾಳ ಗುರ್ಲಿಂಗ ಸಾಹಿತ್ಯ ಕೊಡ್ಲಂಗ ಮುತ್ತಿನ ಪಲ್ಲಕ್ಕಿ. ಶಿಷ್ಯರ ಹಾಡಿ ಹೇಳಿದ್ರ ಹಾಕಿ ಹಿಡ್ದಂಗೆ ಕಳಕಿ, ಶಿಷ್ಯರ ಹಾಡಿ ಹೇಳಿದ್ರ ಹಾಕಿ ಹಿಡ್ದಂಗೆ ಕಳಕಿ.